ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್ ಗುರುಗಳೇ.
ಯಾರಮ್ಮ ಮಾತಾಡೋದು?
ರಾಯರಿದ್ದಾರೆ, ರಾಯರಿದ್ದಾರೆ. ನಾವು ಮೈಸೂರಿಂದ ಗುರುಗಳೇ, ನಾಗರತ್ನ ಅಂತ.
ಮೈಸೂರಿಂದ ನಾಗರತ್ನ.
ಹಾ ಹೌದು ಗುರುಗಳೇ.
ಹೇಳಮ್ಮ.
ಅದೇ ಗುರುಗಳೇ, ನಾನು ನಿಮ್ಗೆ ಫೋನ್ ಮಾಡಿ ಹೇಳಿದ್ನಲ್ಲ, ನನ್ ಮಗನೂನು ಸೊಸೆನು ಬೇರೆ ಹೋಗ್ತೀವಿ ಅಂತ ತುಂಬಾ ಹಠ ಮಾಡ್ತಾ ಇದ್ರು.
ಯಾರು?
ನಿಮ್ಮ ಹತ್ರ ನನ್ ಮಗನೂನು ಸೊಸೆ ಬೇರೆ ಮನೆ ಮಾಡ್ಬೇಕು ಅಂತ ತುಂಬಾ ಹಠ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಮನೇನು ನೋಡ್ಕೊಂಡ್ ಬಂದ್ರು, ಎಲ್ಲಾ ಮಾಡಿದ್ರು.
ಓಹೋ, ಮೈಸೂರವ್ರ ನೀವು?
ನಾ ಹಾ ಹೌದು ಗುರುಗಳೇ, ಫಸ್ಟ್ ಒಂದ್ಸಲಿ ಮಾಡಿದ್ನಲ್ಲ.
ಹ್ಮ್, ಹೇಳಿದ್ನಲ್ಲಮ್ಮ, ಗೊತ್ತಾಯ್ತಳಮ್ಮ, ಹೇಳಮ್ಮ ತಾಯಿ, ಗೊತ್ತಾಯ್ತು.
ಹಾ ಆಯ್ತು. ಹಾ
ರಥ ತಿಳಿಸ್ಕೊಟ್ಟಿದ್ದೀನಲ್ಲ ನಿಮ್ಗೆ ನಾನು.
ಹೌದು ಗುರುಗಳ, ಅವ್ರ ರಥದಿಂದ ಫಸ್ಟ್ ಅದು ಸರಿ ಹೋಯ್ತು ಗುರುಗಳೇ. ಇದು ಬೇರೆ ಆಗಿತ್ತಲ್ಲ ಇದು.
ಹ್ಮ್ ಓಕೆ, ಮತ್ತೆ ಫೋನ್ ಮಾಡಿದ್ರಿ ನೀವು, ಮತ್ತೆ ನನ್ನ ಮಗ ನನ್ನ ಸೊಸಿ ಬೇರೆ ಆಗ್ತಾ ಇದಾರೆ ಅಂತಂದು ಹತ್ಕೊಂಡು ಫೋನ್ ಮಾಡಿದ್ರಲ್ಲಮ್ಮ ಅವತ್ತ.
ಹೌದೌದು ಹೌದು ಗುರುಗಳ, ಹತ್ಕೊಂಡು ನಾನು ಒಂದ್ ವಾರ ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟಿದ್ದೆ ಗುರುಗಳೇ.
ಹ್ಮ್ ನಾನೇನ್ ಹೇಳಿದೆ ನಿಮ್ಗೆ?
ಖಂಡಿತ ರಾಯರಿದ್ದಾರೆ ಗುರುಗಳ. ಹೌದು, ನೀವ್ ಹೇಳಿದ್ರಿ, ಒಂದು ರಥ ಹೇಳಿದ್ರಿ ನೀವು.
ಹ್ಮ್ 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 ಹ್ಮ್
ಆ ರಥದಿಂದ ಅವನಾಗ ಅವನೇ ಬಂದು ನನ್ ಮಗ ಇವತ್ತು ಹೇಳ್ದ ಗುರುಗಳೇ, ನಾನು ಹೋಗಲ್ಲಮ್ಮ, ನಿಮ್ಮನ್ ಬಿಟ್ಟು ನಾನು ಹೋಗಲ್ಲ, ಎಲ್ಲೂ ನಾನು ಹೋಗಲ್ಲ, ಅಳ್ಬೇಡ ನೀನು ಅಂತ ಈಗ ಸಮಾಧಾನ ಮಾಡಿ ಮಾಡಿ ಮೇಲೆ ಹೋದ.
ಹ್ಮ್ ಹೇಳಿದ್ರಾ? ಹಾ ಹಾ ಹಾ
ನನ್ ಸೊಸೆ ಇವತ್ತು ನನ್ನನ್ನ ಮುಖ ನೋಡಿ ಇವತ್ತು ನಕ್ಕುದ್ಲು ಗುರುಗಳೇ.
ಆ
ನನ್ನ ನನ್ನ ನೋಡಿದ್ರೆ ಬೈಕೊಂಡ್ ಓಡಾಡ್ತಾ ಇದ್ಲು, ನನ್ನ ನೋಡಿದ್ರೆ ಸಾಕು ಅವಳಿಗೆ ಆಯ್ತಾ ಇರ್ಲಿಲ್ಲ.
ಹ್ಮ್ ಹಾ
ಆ ನನ್ನ ಅಪ್ಪ ಅವಳಿಗೆ ಅವಳಿಗೆ ಬುದ್ಧಿ ಕೊಟ್ಬಿಟ್ಟ ಅನ್ಸುತ್ತೆ.
ಅಲ್ಲಮ್ಮ, ನಾನೇನ್ ಹೇಳಿದೆ, ಅಮ್ಮ ಚಿಂತೆ ಮಾಡ್ಬೇಡಮ್ಮ, ನೀನ್ ಪೂಜೆ ಮಾಡು, ನೀನ್ ಪೂಜೆ ಮಾಡಿದ್ರೆ ನಿನ್ನ ಮಗ ಸೊಸಿ ಇಲ್ಲ ಗುರುಗಳೇ, ಅವ್ರ ಮನೆ ನೋಡಕ್ ಹೋಗಿದ್ದಾರೆ, ಮನೆ ನೋಡ್ತಾ ಇದಾರೆ ಆಲ್ರೆಡಿ, ಅವ್ರು ಇರಲ್ಲ, ಹೋಗೇ ಹೋಗ್ತಾರ ಅಂತ ಹೇಳಿದಾಗ, ಅಮ್ಮ ಚಿಂತಿಸಬೇಡ ತಾಯಿ, ಅವ್ರ ಜಾತಕದಲ್ಲಿ ನನಗೆ ಏನ್ ತೋರಿಸ್ತಾ ಇದೆ ಅಂದ್ರೆ ನಿಮ್ಮನ್ನ ಬಿಟ್ಟು ಹೋಗಲ್ಲ ಅವರು,
ಹೌದು ಗುರು, ಹೌದು ಗುರುಗಳೇ, ಹೌದು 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 ಗುರುಗಳೇ, ಹೌದು ಹೌದು.
ಅವ್ರು ನಿಮ್ಮನ್ನ ಬಿಟ್ಟು ಹೋಗಲ್ಲ ಅಂತ ಹೇಳಿದ್ರೆ ನಾನು ಇವತ್ತು ಹಂಗೆ ಆಯ್ತಾ?
ಇಲ್ಲ ಹೌದು ಗುರುಗಳೇ, ನನ್ಗೆ ಅವನು ಹೆಂಗೆ ಹೇಳಿದ ಅಂದ್ರೆ, ನಾವು ಇರೋ ಕಾರಣಕ್ಕೂ ಇರಲ್ಲ, ಎಲ್ಲ ಮನೆ ಎಲ್ಲ ಅಂತ.
ಹ್ಮ್ ಯಾವುದೇ ಕಾರಣಕ್ಕೂ ಇಲ್ಲಿ ಇರಲ್ಲ, ನಾವ್ ಹೋಗ್ತೀವಿ ಅಂತ ಹೇಳಿದ್ರು.
ಹೌದು ಖಂಡಿತ ಹೇಳಿದ. ನಮ್ ಸೊಸೆ ಅಂತ ಇಲ್ಲಿ ಇರೋದೇ ನಾನ್ ನೋಡಿದ್ರೇನೆ ಆಗ್ತಿರ್ಲಿಲ್ಲ ಗುರುಗಳೇ.
ಹ್ಮ್ ಹ್ಮ್ ಹ್ಮ್
ಬೈಕಂಡ್ ಬೈಕಂಡ್ ತಿರ್ಗೋಳು. ಇವತ್ತು ನಿನ್ನೆ ನಿನ್ನೆ ಕೇಳ್ಕೊಂಡೆ ರಾಯರ ಹತ್ರ ಬೆಳಗಿನ ಜಾವ ಐದೂವರೆಲಿ, ರಾಯರೇ ಅಟ್ಲೀಸ್ಟ್ ಹೋಗಿ ಅವಳು ನನ್ನನ್ನ ನೋಡಿ ನಗತರನಾದ್ರೂ ಮಾಡು ಗುರುಗಳೇ, ನನ್ ಜೊತೆ ಸ್ವಲ್ಪನಾದ್ರೂನು ಪ್ರೀತಿ ಬರೋ ತರ ಮಾಡು ಗುರುಗಳಂದ್ರೆ, ಅನ್ನ ನಮ್ಮಪ್ಪ ಬೆಳಗ್ಗೆನೆ ಕರುಣಿಸ್ಬಿಟ್ಟ ನನ್ಗೆ.
ಹ್ಮ್ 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 ಅದೇ ಅಮ್ಮ, ಇವಾಗ ನಿಮ್ದು ಫೈನಲ್ ಇದು ಕೊನೆ ವಾರ ಅಲ್ವಾ ಇವ್ ನೀವು ಮಾಡಿರೋದು ಇವತ್ತು?
ಹೌದು ಗುರುಗಳೇ, ಕೊನೆ ವಾರ
ಹಾ, ಕೊನೆ ವಾರದಲ್ಲಿ ಅನುಗ್ರಹ ಆಯ್ತಲ್ವಾ?
ಅನುಗ್ರಹ ಆಯ್ತು ಗುರುಗಳೇ. ನೀವ್ ಹೇಳಿದ ವ್ರತದಿಂದ ನಮ್ಗೆ ಒಳ್ಳೇದಾಯ್ತು ಗುರುಗಳೇ.
ಅದಕ್ಕೆ ಹಾ ನೋಡಮ್ಮ, ನನ್ನಿಂದ ಅನ್ಬೇಡಮ್ಮ ತಾಯಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ನನ್ನಿಂದ ಅಂತ ಮಾತ್ರ ಹೇಳ್ಬೇಡ.
ಇಲ್ಲ, ಆ ರಾಯರು ನಿಮ್ಮ ರೂಪದಲ್ಲಿ ಬಂದಿರೋದು, ನಿಮ್ಮ ರೂಪದಲ್ಲಿ ರಾಯರು ಬಂದು ಎಲ್ಲಾರ ಕಷ್ಟಗಳನ್ನ ಆ ಅವನು ನಿಮ್ಮನ್ನ ಅರ್ಥ ಮಾಡ್ಕೊಂಡು ನಿಮ್ಮನ್ನ ನಮ್ಮ ಬಳಿಗೆ ಕರ್ಕೊಂಡ್ ಬಂದಿರೋದು.
ಅಲ್ಲಮ್ಮ, ಒಂದ್ ವಿಚಾರದಲ್ಲಿ ನೋಡಮ್ಮ, ರಾಯರ್ ಇರುದು ಜಾಗನೇ ಬೇರೆ, ನಮ್ಮ ಜಾಗನೇ ಬೇರೆ.
ಹೌದು. ಇಲ್ಲ ಇಲ್ಲ ಗುರುಗಳೇ, ಯಾಕೆ ಗೊತ್ತಾ ಗುರುಗಳೇ, ಇರಿ ಒಂದ್ ನಿಮಿಷ.
ಯಾಕಂದ್ರೆ ರಾಯ
ರಾಯರು ಎಲ್ಲಾ ಕಡೆ ಬರಕ್ ಆಗಲ್ಲ ಅಂತ ನಿಮ್ಮಂತ ಅವ್ರನ್ನ ಕಳಿಸಿದಾನೆ ಗುರುಗಳೇ, ಆಯ್ತಾ?
ಹ್ಮ್ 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 ಅಯ್ಯೋ ನನ್ ತಾಯಿ,
ನೀವು ಸಿಕ್ಕಿರೋದು ನಮ್ಗೆ ರಾಯರು ನೋಡ್ದಷ್ಟೇ, ನಿಮ್ಮ ನೋಡಿದ್ರೆ ರಾಯರು ನೋಡ್ದಷ್ಟೇ ಖುಷಿ ಆಗುತ್ತೆ ಗುರುಗಳೇ.
ಅಯ್ಯೋ ನನ್ ತಾಯಿ, ರಾಯರ್ ಕೃಪೆ ಅಮ್ಮ ಎಲ್ಲ. ಆದ್ರೆ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ಬೇಕು.
ಹ್ಮ್
ರಾಯರ್ ಏನ್ ಕೇಳ್ತಾರ ಗೊತ್ತೀರಮ್ಮ? ನಿಮ್ಮಲ್ಲಿ ಆಸ್ತಿ ಅಂತಸ್ತು ಕೇಳಲ್ಲ ತಾಯಿ ಅವರು.
ಹ್ಮ್
ಅವ್ರ ಏನ್ ಕೇಳ್ತಾರೆ, ಮಗಳೇ ಭಕ್ತಿಯಿಂದ ನನ್ ಪೂಜೆ ಮಾಡ್ತೀಯ ನೀನು, ನೀನ್ ಭಕ್ತಿಯಿಂದ ನನ್ ಪೂಜೆ ಮಾಡು, ನೀನ್ ಕೇಳಿದ್ದೆಲ್ಲ ನಾನ್ ಕೊಡ್ತೀನಿ ಅಂತ ಹೇಳ್ತಾರಲ್ಲಮ್ಮ.
ಹೌದೌದು ಗುರುಗಳೇ, ಅದು ಗೊತ್ತು. ಹೌದು ಗುರುಗಳೇ, ಹೌದು. ಹಾ ಹಾ ಹ್ಮ್
ಅದಕ್ಕೆ ಇವಾಗ ರಾಯರ್ ಹಂಗೆ ಹೇಳ್ತಾರೆ. ಇವಾಗ ನಾವೊಂದು ನಿಮ್ಮಲ್ಲಿ ಕೇಳ್ಬೇಕು, ಇವಾಗ ನಮ್ದೊಂದು ಡೀಲ್ ಇದೆ, ಒಪ್ಕೋಬೇಕು ನೀವು.
ಹ್ಮ್ ಹೇಳಿ ಗುರುಗಳೇ.
ಹ್ಮ್, ಇಲ್ಲ ಅನ್ಬಾರ್ದು. ನಿಮ್ಗೆ ಅನುಗ್ರಹ ಆಯ್ತು ತಾನೇ ಇವಾಗ?
ಇಲ್ಲ ಇಲ್ಲ, ಅನುಗ್ರಹ ಆಯ್ತು ಗುರುಗಳೇ, ಖಂಡಿತ ಆಯ್ತು.
ಆಯ್ತು, ನಿಮ್ ನಿಮ್ ಡೀಲ್ ಒಪ್ಕೋತಿ ಅಂತ ಮಾತ್ ಕೊಡ್ಬೇಕು ಇವಾಗ.
ಆಯ್ತು, ಮಾತ್ ಕೊಡ್ತೀನಿ, ಹೇಳಿ ಗುರುಗಳೇ.
ಆಮೇಲೆ ಇಕ್ಕಟ್ಟು ಅಯ್ಯೋ ಇಷ್ಟೊಂದು ಕೇಳ್ತೀರಾ ಅಂತ ಹೇಳ್ಬಾರ್ದು ನಮ್ಗೆ.
ಇಲ್ಲ ಗುರುಗಳೇ, ಖಂಡಿತ ಇಲ್ಲ.
ಎರಡು ಹೋಳಿಗೆ ತುಪ್ಪ ಕೊಡ್ಬೇಕು.
ಅಯ್ಯೋ ಖಂಡಿತ ಗುರುಗಳೇ, ಅಯ್ಯೋ ಅಷ್ಟುನು ಕೊಡ್ದಲೇ ಇರಷ್ಟು ಇದ್ ಮಾಡಿಲ್ಲ ಗುರುಗಳೇ. ಅಷ್ಟು ಕೇಳೋದು ಹೆಚ್ಚೋ, ನಾನ್ ಕೊಡೋದು ಹೆಚ್ಚೋ ಗುರುಗಳೇ.
ಹಾ
ಹ ಯಾವಾಗ ಸ್ವೀಕರಿಸ್ತೀರಾ ಗುರುಗಳೇ ನೀವು ನನ್ನ?
ಅಲ್ಲಮ್ಮ, ನಾನ್ ಏನ್ ಕೇಳ್ತೀನಮ್ಮ, ನನಗೇನು ಇಲ್ಲಮ್ಮ, ನಾನ್ ನಿಮ್ಮಲ್ಲಿ ನಾನ್ ನಿಮ್ಮಲ್ಲಿ ಏನು ಕೇಳಲ್ಲ.
ನೀವ್ ಏನೇ ಕೇಳಿದ್ರು ಕೊಡ್ತೀನಿ ಗುರುಗಳೇ.
ನನಗೆ ಎರಡು ಹೋಳಿಗೆ ತುಪ್ಪ ಇದನ್ ಕೊಟ್ಬಿಡ್ತೀರಾ ನನಗೆ? ನೋಡಿ, ಪ್ರಮೋಷನ್ ಒಬ್ಬೊಬ್ರು ಪವಾಡ ಕೇಳತ್ಲೆ ನನಗೆ ಪ್ರಮೋಷನ್ ಆಯ್ತು ಅನ್ನೋ ಒಂದು ಫೀಲ್ ಅಮ್ಮ, ನನ್ನ ಖುಷಿ ನನಗೆ.
<laughs> ಹಾ
ಓ ಇವ್ರ ಪವಾಡ ಆಯ್ತಾ, ಓ ಇವ್ರದೊಂದ್ ಎರಡು ಹೋಳಿಗೆ, ಆ ತರದಲ್ಲಿ ತಾಯಿ ನಾನು ಆ ತರದಲ್ಲೇ ನಾನು ಬದುಕ್ತಾ ಇದ್ದೀನಿ.
ಹ್ಮ್ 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 ಗುರು
ಆದ್ರೆ ಇವತ್ತಲ್ಲ ನಾಳೆ ಇಡೀ ಪ್ರಪಂಚಕ್ಕೆ ಗೊತ್ತಾಗತ್ತೆ ಗುರು ರಾಘವೇಂದ್ರ ಸ್ವಾಮಿಯವರು ಅಂದ್ರೆ ಯಾರು.
ಹ್ಮ್
ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ ರಾಯರ್ ಫೋಟೋ. ಆದ್ರೆ ಇಡೀ ನೋಡಮ್ಮ ರಾಜ್ಯ ಇವಾಗ ಕರ್ನಾಟಕ, ತಮಿಳ್ನಾಡಲ್ಲಿ ಮತ್ತೆ ಆಂಧ್ರದಲ್ಲಿ ಮಾತ್ರ ಗೊತ್ತು ರಾಘವೇಂದ್ರ ಸ್ವಾಮಿ ಅಂದ್ರೆ.
ಹೌದೌದು ಗುರುಗಳೇ, ಹೌದೌದು
ಮಹಾರಾಷ್ಟ್ರದಲ್ಲೂ ಗೊತ್ತು, ಅಷ್ಟೊಂದು ಜನಗಳು ಗೊತ್ತಿಲ್ಲ. ಆದ್ರೆ ಎಲ್ಲಾ ಕಡೆ ವೈರಲ್ ಮಾಡ್ಬೇಕು, ಎಲ್ಲಾರ ಮನೆಯಲ್ಲೂ ರಾಯರ ಫೋಟೋ ಇರ್ಬೇಕು ಅನ್ನುವುದೇ ನನ್ನ ಆಸೆ. ಎಲ್ಲಾರ ಮನೆಯಲ್ಲೂ ರಾಯರ್ನ ಭಕ್ತಿಯಿಂದ ಪೂಜೆ ಮಾಡ್ಬೇಕು ತಾಯಿ.
ಹೌದು ಗುರುಗಳೇ.
ನೋಡಮ್ಮ, ಗುರು ರಾಘವೇಂದ್ರ ಸ್ವಾಮಿಯವರು ದೇವರಲ್ಲ, ಗುರುಗಳು.
ಹ್ಮ್
ಆದ್ರೆ ಇವಾಗ ದೇವ್ರಾಗ್ಬಿಟ್ಟಿದ್ದಾರೆ ಅವರು.
ಖಂಡಿತ ಗುರುಗಳೇ.
ದೇವ್ರನ್ನೇ ದೇವ್ರನ್ನೇ ಹೋಲಿಸ್ಕೊಂಡ್ಬಿಟ್ಟಿದ್ದಾರೆ.
ನನ್ಗೆ ಫೋಟೋನು ಯಾರೋ ಕೊಟ್ರು ಗುರುಗಳೇ, ಗುರುಗಳೇ ನನ್ಗೆ ಫೋಟೋನೇ ಯಾರೋ ಒಬ್ರು ಕೊಟ್ರು, ಆ ಜಪಮಾಲೆನೂ ಒಬ್ರು ಕೊಟ್ರು.
ಹಾ ಹಾ ಅಮ್ಮ. ಹ್ಮ್
ಅವ್ರು ಕೊಟ್ಟೋದವ್ರು ಮತ್ತೆ ನನ್ಗೆ ಕಾಂಟ್ಯಾಕ್ಟೇ ಸಿಗ್ತಾ ಇಲ್ಲ ಅವ್ರು ಕೊಟ್ಟೋಗಿರೋರು.
ಹ್ಮ್ ಹ್ಮ್ ನೋಡಮ್ಮ, ಅದೇ ಹೇಳ್ತಾರದು.
ಹಾ
ಇವತ್ತು ದೇವ್ರನ್ನೇ ಹೋಲಿಸ್ಕೊಂಡಂತ ಗುರು, ಮಹಾನ್ ಗುರುಗಳಂದ್ರೆ ಯಾರು? ಗುರು ರಾಘವೇಂದ್ರ ಸ್ವಾಮಿಯವರು.
ಹೌದು ಗುರುಗಳೇ, ಹೌದು
ನಾವು ಮನುಷ್ಯರ ಪಾದ ಹಿಡಿದು ಬೇಡಮ್ಮ. ಮನುಷ್ಯರು ಇವತ್ತು ಉಲ್ಟಾ ಪಲ್ಟಾ ಮಾತಾಡೋರು ಇರ್ತಾರೆ ತಾಯಿ.
ಹೌದು, ಇಲ್ಲ ಗುರುಗಳೇ,
ಇವತ್ತು ನಿಮ್ಮ ಮುಂದ್ಗಡೆ ಹೀಗ್ ಮಾತಾಡಿದ್ರೆ ನಾಳೆ ಇನ್ನೇ ನಿಮ್ಮ ಬೆನ್ನಿಂದ್ಗಡೆ ಇನ್ನೊಂದು ಮಾತಾಡೋರು ಇರ್ತಾರೆ.
ಹೌದು ಗುರುಗಳೇ, ಖಂಡಿತ. ಹೌದು ಗುರುಗಳೇ, ಹೌದು ಹೌದು
ಮನುಷ್ಯರ ಪಾದ ಹಿಡಿಬೇಡಿ, ನೀವ್ ಹಿಡಿಬೇಕಾಗಿರೋದು ರಾಯರ ಪಾದವನ್ನ ಹಿಡೀರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ತಾಯಿ.
ಹ್ಮ್ ಗುರುಗಳೇ, ಹೌದು ಖಂಡಿತ ಗುರುಗಳೇ,
ರಾಯರ ಪಾದ ಹಿಡಿದ್ರೆ ನಿಮ್ಮ ಬದುಕನ್ನೇ ಬದಲಾಯಿಸ್ಬಿಡ್ತಾರೆ ತಾಯಿ.
ಖಂಡಿತ. ಇವತ್ತೇ ನನ್ನ ಅಕ್ಕಿ ಇರೋದು ಗುರುಗಳೇ. ಇವತ್ತು ಅವನ ರಾ ಬೆಳಗಿನ ಜಾವ ಐದುವರೆಲ್ಲ ಅನ್ಕೊಂಡೆ, ಯಾನಪ್ಪ ಇನ್ನೂನು ಅವಳಾದ್ರೂ ಸ್ವಲ್ಪನಾದ್ರೂ ನನ್ ಸೊಸೆ ಒಂಚೂರು ನನ್ ಜೊತೆ ಮಾತಾಡಿನಾಗ ಇವತ್ತು ಗುರುಗಳೇ ನಕ್ಕಿರೋದವಳು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಈಗ ಈಗ ಜಸ್ಟ್ ನನ್ ಮಗ ಹೇಳೋದ, ನೀನ್ ತಲೆ ಕೆಡ್ಸ್ಕೊಬೇಡಮ್ಮ, ನಾನ್ ನಿಮ್ಮನ್ ಬಿಟ್ಟು ನಾನು ಹೋಗಲ್ಲ ಅಂತ ಹೇಳಿದ್ದ.
ಹ್ಮ್ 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 ಆ
ದೃಢ ನಿರ್ಧಾರ ತಗೊಂಬಿಟ್ಟಿದ್ರು ಗುರುಗಳೇ ಅವರು, ನನ್ನ ಅಪ್ಪ ರಾಯರು.
ಹೌದಮ್ಮ, ನೀವ್ ಹೇಳೇ ಬಿಟ್ರೆ ಇಲ್ಲ ನನ್ನ ಮಕ್ಕಳು ಬೇರೆ ಮನೆ ನೋಡ್ತಾ ಇದಾರೆ, ಆಲ್ರೆಡಿ ಡಿಸಿಷನ್ ತಗೊಂಡ್ಬಿಟ್ಟಿದ್ದಾರೆ, ಇದಕ್ಕೆ ಏನಾದ್ರು ಒಂದು ಪರಿಹಾರ ಹೇಳಿ ಅಂತ ಹೇಳಿದಾಗ ನಾನು ಏನ್ ಚೆಕ್ ಮಾಡಿದೆ ಅಂದ್ರೆ, ಇಲ್ಲಮ್ಮ ಅವ್ರು ಹೋಗಲ್ಲ, ನಿಮ್ಮೊಟ್ಟಿಗೆ ಇರ್ತಾರೆ, ಚಿಂತಿಸಬೇಡಿ, ಈ ವ್ರತವನ್ನು ಮಾಡಮ್ಮ, ನಿನ್ನ ಮಕ್ಕಳು ನಿಮ್ಮನ್ನ ಬಿಟ್ಟು ಎಲ್ಲಿ ಹೋಗಲ್ಲ ಅಮ್ಮ, ನಿಮ್ಮನ್ನ ಬಿಟ್ಟು ಎಲ್ಲಿ ಹೋಗಲ್ಲ ಅಂತ ಹೇಳಿದ್ದೆ.
ಹೌದು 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 ಗುರುಗಳೇ, ಹೌದು. ಹ್ಮ್ ಹೌದು ಗುರುಗಳೇ, ಹೌದು
ಇವತ್ತು ಅದೇ ರೀತಿಯಾಗಿ ನಿಮ್ಮ ಒಟ್ಟಿಗೆ ಇದಾರಲ್ಲಮ್ಮ.
ಹೌದು ಗುರುಗಳೇ, ಹೌದು. ಇವಾಗ ಹೊಟ್ಟೆ ಇದಾರೆ ಗುರುಗಳೇ.
ಹಾ ಹಾ ಹಾ
ರಾಯರ ಎಲ್ಲ ರಾಯರ ಕೃಪೆ, ನಿಮ್ಮಂತರ ಆಶೀರ್ವಾದ,
ಹಾ, ನಮ್ಮಂತರ್ದಲ್ಲ, ನಾವು ನಿಮ್ಮ ನೋಡಿಲ್ಲ, ನಾವೆಲ್ಲ ತುಂಬಾ ಚಿಕ್ಕವರಮ್ಮ.
ಗುರುಗಳೇ ಚಿಕ್ಕವರಿಲ್ಲ ಗುರುಗಳೇ, ಹಂಗೆಲ್ಲ ಅನ್ಬೇಡಿ.
ಹಾ?
ನೀವು ಅವರ ರೂಪದಲ್ಲಿ ಬ- ಬಂದಿದ್ದೀರಾ. ನೀವಲ್ಲಿ ನಮ್ಗೆಲ್ಲಾನು ನಮ್ಗೆ ಕಣ್ ತೆರ್ಸಕ್ಕೆ ಅವರ ರೂಪದಲ್ಲಿ ಇದ್ದೀರಾ.
ಹ್ಮ್ ಹ್ಮ್ ಹ್ಮ್
ಅವ್ರು ಎಲ್ಲಾ ಕಡೆ ಬರಕ್ ಆಗಲ್ಲ ಅನ್ಬಿಟ್ಟು ನಿಮ್ಮನ್ ಕಳ್ಸಿದಾರೆ ಅಲ್ಲಿ.
ಹ್ಮ್ ಹ್ಮ್
ಅವರ ರೂಪದಲ್ಲಿ ನಿಮ್ಮನ್ನೇ ನಾವು ನೋಡೋದು ಗುರುಗಳೇ.
ಒಳ್ಳೇದಾಗ್ಲಿ ನನ್ ತಾಯಿ.
ಹ್ಮ್
ಇಷ್ಟೊಂದು ಜನಗಳು ನೋಡಮ್ಮ, ನಾನ್ ಯಾರು ನೀವ್ಯಾರು ಗೊತ್ತಿಲ್ಲ, ಆದ್ರೆ ಮನೆ ಕರೆದು ಒಂದು ಒಳಗೆ ಊಟ ಹಾಕ್ತೀನಿ ಅಂತ ಹೇಳ್ತಿರಲ್ಲಮ್ಮ, ಇನ್ನೇನಮ್ಮ ನನಗ್ ಬೇಕು?
ಹೌದು ಗುರುಗಳೇ, ಖಂಡಿತ ಗುರುಗಳೇ. ನೀವ್ ಎಲ್ಲಿದ್ದೀರ ಹೇಳಿ ಗುರುಗಳೇ, ನಾವ್ ಅಲ್ಲಿಗೆ ನೀವು ಬೆಂಗಳೂರಿಗೆ ಬಂದ್ಮೇಲೆ ಬನ್ನಿ ಗುರುಗಳೇ, ನಾವ್ ನಿಮ್ಮನ್ ಮಾತಾಡಿಸ್ಲೆ ನಿಮ್ಮನ್ ಮೀಟ್ ಮಾಡ್ಲೇಬೇಕು ಗುರುಗಳೇ ನಾವು.
ಅಯ್ಯಯ್ಯೋ, ರಾಯರ್ ಮಠಕ್ಕೆ ಹೋಗಿ ನನ್ನ ಹುಡುಕೊಂಡ್ ಬರ್ಬಾರ್ದು ಆಯ್ತಾ?
ಹ್ಮ್ ಇಲ್ಲ ಇಲ್ಲ ಗುರುಗಳೇ, ನೀವ್ ಅವನ ಅವನ ರೂಪದಲ್ಲಿ ನೀವ್ ಇರೋದು ಗುರುಗಳೇ.
ಮೈಸೂರಲ್ಲಿ ನಂಜನಗೂಡು ಮಠಕ್ಕೆ ಹೋಗಿ, ರಾಯರ ಮಠಕ್ಕೆ, ಹಾ ಅಲ್ಲಿಗೆ ಹೋಗಿ ಮೈಸೂರಲ್ಲಿ ಎಲ್ಲೆಲ್ಲಿ ಅನುಗ್ರಹ ಆಗತ್ತೆ, ರಾಯರ ಮಠ ಎಲ್ಲಿರುತ್ತೆ ಅಲ್ಲಿಗೆ ಹೋಗಿ ಬನ್ನಿ.
ಹೌದು ಗುರುಗಳೇ, ಹೌದು ಹೌದು ಗುರುಗಳೇ, ಖಂಡಿತ.
ಬಿಡುವು ಸಿಕ್ಕಾಗ ಮಂತ್ರಾಲಯಕ್ಕೆ ಹೋಗಿ ಬನ್ನಿ.
ಹೌದು ಖಂಡಿತ.
ನೀವು ಅಂದುಕೊಂಡಿದ್ದೆಲ್ಲ ಇನ್ನು ಯಶಸ್ವಿ ಆಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ.
ಹೌದು ಗುರುಗಳೇ. ಆಯ್ತು ಗುರುಗಳೇ,
ಇನ್ನು ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗುತ್ತೆ, ಚಿಂತಿಸಬೇಡಿ ತಾಯಿ. ಓಕೆನಮ್ಮ?
ಆಯ್ತು ಗುರುಗಳೇ, ಆಯ್ತು ಗುರುಗಳೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ಗುರುಗಳೇ. ತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ನನ್ನ ತಾಯಿ.
ದರೆ ರಾಯರಿದ್ದಾರೆ, ರಾಯರಿದ್ದಾರೆ. ಆಯ್ತು ಗುರುಗಳೇ, ಆಯ್ತು.
ಆಯ್ತಮ್ಮ. ಹಾ, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಗುರುಗಳೇ.